ಹಾಯ್, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾವು moto G60 ಮೊಬೈಲ್ನ unboxing ಮಾಡೋಣ. ಇಲ್ಲಿ ನೋಡ್ಬೋದು, ನಾನು ಫ್ಲಿಪ್ಕಾರ್ಟಿನಿಂದ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ನಮಗೆ ಈ ರೀತಿಯಾದ ಪ್ಯಾಕಿಂಗ್ನಲ್ಲಿ ಈ ಮೊಬೈಲು ಬಂದಿದೆ. ಇದನ್ನು ನಾನು ಸಿಂಪಲ್ಲಾಗಿ unboxing ಮಾಡಿಬಿಟ್ಟು ಇದು ಯಾವ ರೀತಿ ಇದೆ ಏನು ಅಂತೇಳಿ ನಾನು ರಿವ್ಯೂ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ಸಿಂಪಲ್ಲಾಗಿ ನಾವು ಇದನ್ನು ಕಟ್ ಮಾಡ್ಕೊಂಡು ಮೊಬೈಲ್ನ ಓಪನ್ ಮಾಡ್ಕೊಳ್ಳೋಣ. ಈ ಬಾಕ್ಸ್ನಲ್ಲಿ ಮೊಬೈಲು ಮತ್ತು ಬಿಲ್ ಇದೆ. ಈ ಬಿಲ್ಲನ್ನು ನಿಮಗೆ ಆಮೇಲೆ ನಾನು ತೋರಿಸ್ತೇನೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೋಟೋ ಅವರ ಬ್ರ್ಯಾಂಡನ್ನು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ moto G60 ಅಂತೇಳಿ ಇದು ಮಾಡೆಲ್ನ ನೇಮ್ ಕೂಡ ಇಲ್ಲಿ ಕೊಟ್ಟಿದ್ದಾನೆ. ಆನಂತರ ಇಲ್ಲಿ ನೋಡ್ಬೋದು, ಕ್ವಾಲ್ಕಾಮ್ ಸ್ನ್ಯಾಪ್ಡ್ರ್ಯಾಗನ್ ಅಂತೇಳಿ ಈ ರೀತಿ ಇಲ್ಲಿ ಮೆನ್ಷನ್ ಮಾಡಿದ್ದಾನೆ. ಆನಂತರ ಇಲ್ಲಿ ನೋಡ್ಬೋದು, MOTOROLA XT 21352 ಅಂದರೆ moto G60 ಅಂತೇಳಿ ಕೊಟ್ಟಿದ್ದಾನೆ. ಇದು ಎಷ್ಟು GB RAM, ಆನಂತರ ಯಾವ ಕಲರು ಏನಂತ ಕೊಟ್ಟಿದ್ದಾನೆ. ಇನ್ನು ನೋಡ್ಬೋದು, 6 GB 128 GB ಅಂತ ಕೊಟ್ಟಿದ್ದಾನೆ. ಜೊತೆಗೆ ಕಲರು Dynamic Gray ಅಂತೇಳಿ ಕೊಟ್ಟಿದ್ದಾನೆ. ಇದರ ಬೆಲೆ ನೋಡೋದಾದರೆ ಬಾಕ್ಸ್ ಮೇಲೆ 21,999 ರೂಪಾಯಿ ಇದೆ. ಜೊತೆಗೆ ಮತ್ತಿಲ್ಲಿ ಬ್ಯಾಟ್ರಿ ಇನ್ಫಾರ್ಮೇಷನ್ನು ಎಷ್ಟು ಕೆಪಾಸಿಟಿ ಇದೆ ಅವೆಲ್ಲ ಇದರಲ್ಲಿ ಕೊಟ್ಟಿದ್ದಾನೆ. ನಾನು ಇದನ್ನು ಓಪನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಆನಂತರ ಈಗ ಬಿಲ್ ನೋಡೋದಾದರೆ ಬಿಲ್ ಮೇಲೆ 17,000 ರೂಪಾಯಿ ಇದೆ. 16,999 ರೂಪಾಯಿಗೆ ಇದನ್ನು ನಾನು ಆಫರ್ನಲ್ಲಿ ಪರ್ಚೇಸ್ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ, ನಾವು ಸಿಂಪಲ್ಲಾಗಿ ಇದನ್ನು ಓಪನ್ ಮಾಡೋಣ. ಜೊತೆಗೆ ಇದು ultra high resolution 108 MP camera ಸಿಸ್ಟಮನ್ನು ಒಳಗೊಂಡಿದೆ. ಇಲ್ಲಿ 6000 mAh battery ಮತ್ತು ಸ್ಕ್ರೀನ್ನ ಡಿಸ್ಪ್ಲೇ ನೋಡೋದಾದರೆ 17.27 ಸೆಂಟಿಮೀಟರ್ನ full HD plus max vision 120 ಹರ್ಟ್ಸ್ನ display ಇದೆ. ಈಗ ನಾವು ಇದನ್ನು ಓಪನ್ ಮಾಡ್ಕೊಳ್ಳೋಣ.
ನೀವು ನೋಡ್ಬೋದು, ಇಲ್ಲಿ ಓಪನ್ ಮಾಡಿದ ಕೂಡಲೇ ನಮಗೆ ಈ ರೀತಿ ಮೊಬೈಲು ಕಾಣುತ್ತೆ. ಆನಂತರ ಇದು ಪಂಚೋಲ್ ಡಿಸ್ಪ್ಲೇಯೊಂದಿಗೆ ಬಂದಿರುತ್ತೆ. ಇದನ್ನು ನಾವು ಬಾಕ್ಸಿಂದ ರಿಮೂವ್ ಮಾಡ್ಕೊಳ್ಳೋಣ. ಈ ಮೊಬೈಲ್ನ ಲುಕ್ ಕೂಡ ನೋಡ್ಬೋದು, ತುಂಬ ಸಖತ್ತಾಗಿದೆ. ಆನಂತರ ಇದು ಬ್ಯಾಕ್ ಕವರ್ನ ಸಮೇತ ಬಂದಿದೆ. ಜೊತೆಗೆ ಬ್ಯಾಕ್ ಕವರು ಕೂಡ ಇಲ್ಲಿ ಕ್ಯಾಮ್ರಾ ಸೇಫ್ಟಿಯೊಂದಿಗೆ ಬಂದಿದೆ. ಆನಂತರ ಇಲ್ಲಿ ಫಿಂಗರ್ ಪ್ರಿಂಟ್ ಮೇಲೆ ನೋಡ್ಬೋದು, ಮೋಟ್ರೋಲಾ ಲೋಗೋ ಕೂಡ ಇದರ ಮೇಲೆ ಇದೆ. ಆನಂತರ ಇಲ್ಲಿ ಕ್ಯಾಮ್ರಾದ ಹತ್ರ ಬ್ಯಾಕ್ ಸೈಡ್ ನೋಡೋದಾದರೆ 108 MP camera ಅಂತ ಕೊಟ್ಟಿದ್ದಾನೆ. ಜೊತೆಗೆ 2.1 ಅಲ್ಟ್ರಾ ಪಿಕ್ಸಲ್ ಅಂತ ಕೊಟ್ಟಿದ್ದಾನೆ. ಈಗ ನಾವು ಮೊಬೈಲ್ನ ಪಕ್ಕದಲ್ಲಿ ಇಟ್ಬಿಟ್ಟು ಆನಂತರ ಬಾಕ್ಸ್ ಒಳಗೆ ಮತ್ತೇನೇನು ಕೊಟ್ಟಿದ್ದಾನೆ ಅಂತೇಳಿ ನೋಡೋಣ. ಬಾಕ್ಸ್ನಲ್ಲಿ user manual, SIM ejector tool ಕೊಟ್ಟಿದ್ದಾನೆ. ಇದನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇದರಲ್ಲಿ 20 ವ್ಯಾಟ್ನ ಚಾರ್ಜರ್ನ ಕೊಟ್ಟಿದ್ದಾನೆ. ಇದರಲ್ಲಿ ನಮಗೆ 20 ವ್ಯಾಟ್ನ ಟರ್ಬೋ ಚಾರ್ಜರ್ನ ಕೊಟ್ಟಿದ್ದಾನೆ. ಜೊತೆಗೆ ಇಲ್ಲಿ ನೋಡ್ಬೋದು, ಇಲ್ಲಿ 20 ಅಂತೇಳಿ ಇದ್ರ ಮೇಲೆ ಮೆನ್ಷನ್ ಕೂಡ ಮಾಡಿದ್ದಾನೆ. ಮತ್ತು ಇದರಲ್ಲಿ ಟೈಪ್ ಸಿ ಕೇಬಲ್ನ ಕೊಟ್ಟಿದ್ದಾನೆ, ಇಲ್ಲಿ ನೋಡ್ಬೋದು. ಆನಂತರ ಮತ್ತು ಈ ಬಾಕ್ಸ್ನಲ್ಲಿ ಏನಿಲ್ಲ, ಆ ರೀತಿ ಬಾಕ್ಸ್ ಕೊಟ್ಟಿದ್ದಾನೆ. ಆನಂತರ ಈಗ ನಾವು ಮೇಲ್ ಮೊಬೈಲ್ ಹತ್ರ ಬರೋಣ. ಈ ಮೊಬೈಲ್ನ ನೋಡೋದಾದರೆ ಇಲ್ಲಿ ನಮಗೆ 32 MPಯ ಪಂಚೋಲ್ ಡಿಸ್ಪ್ಲೇ ಕ್ಯಾಮ್ರಾ ಬರ್ತಾಯಿದೆ. ಜೊತೆಗೆ 108 MPಯ ಕ್ಯಾಮ್ರಾದೊಂದಿಗೆ ಬರ್ತಾಯಿದೆ. ಆನಂತರ ಇದು ಪಾಲಿಕಾರ್ಬನಿಕ್ ಬಾಡಿನ ಹೊಂದಿರುತ್ತೆ. ಇಲ್ಲಿ ನೋಡ್ಬೋದು, ಇದು ಪ್ಲಾಸ್ಟಿಕ್ ಟೈಪು, ಆದರೆ ನಿಮಗೆ ಗ್ಲಾಸ್ ಫಿನಿಶಿಂಗ್ ಟೈಪು ಕಾಣುತ್ತೆ. ಆನಂತರ ಇಲ್ಲಿ ನಿಮಗೆ ಇದು ಪವರ್ ಬಟನ್ ಆಗಿರುತ್ತೆ, ಇದು ವ್ಯಾಲ್ಯೂಮ್ ಅಪ್ ಡೌನ್ ಬಟನ್ನು, ಜೊತೆಗೆ ಇದು ಗೂಗಲ್ ಅಸಿಸ್ಟೆಂಟು ಬಟನ್ ಆಗಿರುತ್ತೆ. ಆನಂತರ ಇದು ಸಿಂಗಲ್ ಸ್ಪೀಕರ್ನೊಂದಿಗೆ ಬಂದಿರುತ್ತೆ. ಈಗ ನಾವು ಮೊಬೈಲ್ನ ಸಿಂಪಲ್ಲಾಗಿ ಬೂಟ್ ಮಾಡೋಣ. ಮತ್ತೊಂದು ಇಂಪಾರ್ಟೆಂಟು, ಇಲ್ಲಿ ನೋಡ್ಬೋದು ಮೈಕ್ ಇದೆ, ಜೊತೆಗೆ ಟೈಪ್ ಸಿ ಕನೆಕ್ಟರ್ ಇದೆ, ಮತ್ತು ಸ್ಪೀಕರು ಇಲ್ಲಿ ಕೆಳಗಡೆ ಭಾಗದಲ್ಲಿ ಬರುತ್ತೆ. ಆನಂತರ ಮೇಲ್ಗಡೆ ನೋಡೋದಾದರೆ ಇಲ್ಲಿ 3.5 mmನ ಜಾಕು ಬರ್ತಿದೆ, ಜೊತೆಗೆ ಸೆಕೆಂಡ್ ಮೈಕು ಬರ್ತಿದೆ. ಈಗ ನಾವು ಇಲ್ಲಿ ಮೇಲ್ಗಡೆ ಇರುವ ಸ್ಟಿಕ್ಕರ್ನ ತೆಗೆದ್ಬಿಟ್ಟು ಮೊಬೈಲ್ನ ಬೂಟ್ ಮಾಡೋಣ. ಬೂಟ್ ಮಾಡೋದಕ್ಕೆ ಇಲ್ಲಿ ಪವರ್ ಬಟನ್ ಇರಬೇಕಂತೇನಿಲ್ಲ, ಲೈಟಾಗಿ ಪ್ರೆಸ್ ಮಾಡಿದ ಕೂಡಲೇ ಇದು ಆನ್ ಆಯಿತು. ಥಿಂಕ್ ಶೀಲ್ಡ್ ಅಂತ ನೋಡ್ಬೋದು, ಇದು ಪ್ರೊಟೆಕ್ಷನ್ಗೋಸ್ಕರ ಕೊಟ್ಟಿರ್ತಾರೆ. ಇದನ್ನೆಲ್ಲ ನಾನು ಜಿಮೇಲ್ ID ಅವನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ನಿಮಗೆ ನಾನು ತೋರಿಸ್ತೀನಿ. ಜೊತೆಗೆ ಇದರಲ್ಲಿ ನೀವು ಒಂದು ಸಿಮ್ನ ಮತ್ತು ಒಂದು ಮೆಮೊರಿ ಕಾರ್ಡನ್ನ ಯೂಸ್ ಮಾಡ್ಬೋದು, ಅಥವಾ ಎರಡು ಸಿಮ್ ಕಾರ್ಡನ್ನ ನೀವು ಇದರಲ್ಲಿ ಯೂಸ್ ಮಾಡ್ಕೋಬೋದು. ಇದರಲ್ಲಿ ನಿಮಗೆ ಅಟ್ ಎ ಟೈಮು ಎರಡು ಸಿಮ್ ಕಾರ್ಡು ಮತ್ತು ಮೆಮೊರಿ ಕಾರ್ಡನ್ನು ಯೂಸ್ ಮಾಡ್ಕೊಳಕ್ಕಾಗಲ್ಲ. ನೀವು ಮಾಡಿಕೊಂಡ್ರೆ ಎರಡು ಸಿಮ್ ಕಾರ್ಡನ್ನ ಯೂಸ್ ಮಾಡ್ಕೋಬೇಕು, ಅಥವಾ ಒಂದು ಸಿಮ್ ಕಾರ್ಡು ಅಥವಾ ಒಂದು ಮೆಮೊರಿ ಕಾರ್ಡನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ನೋಡ್ಬೋದು, ಇದು ಫಸ್ಟ್ ಸಿಮ್ ಆಗಿರುತ್ತೆ, ಇದು ಸೆಕೆಂಡ್ ಸಿಮ್ ಆಗಿರುತ್ತೆ. ಈಗ ನಾನು ಸಿಮ್ಮನ್ನು ಫಸ್ಟ್ ಸಿಮ್ಮಿಗೆ ಹಾಕ್ಕೊತೀನಿ. ಮತ್ತು ಇಲ್ಲಿದೆ ನೋಡಿ ಎರಡನೇ ಸಿಮ್ಮನ್ನ, ಅಲ್ಲಿ ನೀವು ಎರಡನೇ ಸಿಮ್ ಹಾಕೋಬೋದು ಅಥವಾ ಮೆಮೊರಿ ಕಾರ್ಡನ್ನ ಹಾಕೋಬೋದು. ನಾನೀಗ ಸದ್ಯಕ್ಕೆ ಅದನ್ನು ಖಾಲಿ ಬಿಡ್ತೀನಿ.
ಇವೆಲ್ಲ ಇನ್ಬಿಲ್ಟ್ ಆ್ಯಪ್ಸ್ ಆಗಿರುತ್ತೆ. ಜೊತೆಗೆ ಇದು ಸ್ಟಾಕ್ ಆ್ಯಂಡ್ರಾಯ್ಡ್ ಫೋನ್ ಆಗಿರೋದ್ರಿಂದ ಇದರಲ್ಲಿ ಅನ್ವಾಂಟೆಡ್ ಆ್ಯಪ್ಸ್ ಯಾವುದೂ ಇರಲ್ಲ. ಇಲ್ಲಿ ನೋಡ್ಬೋದು, ಅಬೌಟ್ ಫೋನಲ್ಲಿ ನಾವು ಕ್ಲಿಕ್ ಮಾಡಿಕೊಂಡ್ರೆ moto G60 ಅಂತ ಕೊಟ್ಟಿದ್ದಾರೆ. ಆನಂತರ ಇಲ್ಲಿ ನೋಡ್ಬೋದು ಆ್ಯಂಡ್ರಾಯ್ಡ್ ವರ್ಷನ್ನು 11 ಅಂತ ಇದೆ. ಆನಂತರ ಆ್ಯಂಡ್ರಾಯ್ಡ್ ಸೆಕ್ಯೂರಿಟಿ ಅಪ್ಡೇಟ್ ನೋಡ್ಬೋದು, ಬೇಸ್ಡ್ ವರ್ಷನ್ನು, ಜೊತೆಗೆ ಸಾಫ್ಟ್ವೇರ್ ಚಾನಲು ರೇಟಿಂಗ್ ನೋಡ್ಬೋದು. ಈಗ ಇದರ ವಿಡಿಯೋ ಕ್ವಾಲಿಟಿ ನಾನು ನೋಡೋಣ.
Beyond 4 times the resolution of 1920 by 1080.
Friends, ಇದು ನಿಮಗೆ ವಿಡಿಯೋದಲ್ಲಿ ಯಾವ ರೀತಿ ಕಾಣ್ತಾ ಇದೆ ಗೊತ್ತಿಲ್ಲ, ಆದರೆ ಇದನ್ನು ನಾವು ಫೋನಲ್ಲಿ ರಿಯಲಾಗಿ ನೋಡ್ತಾ ಇದ್ರೆ ತುಂಬ ಸಖತ್ತಾಗಿ ಕಾಣ್ತಾ ಇದೆ. ಇಲ್ಲಿ ನೋಡಿ, 2160p ಮಟ್ಟ ಇದನ್ನು ನಾವು ಕ್ಲಿಯರಿಟಿ ನೋಡ್ಬೋದು. ಈಗ ನಾವು ನಾನ್ ಕಾಪಿರೈಟ್ ಸಾಂಗನ್ನು ಪ್ಲೇ ಮಾಡಿಬಿಟ್ಟು ನಿಮಗೆ ವಾಯ್ಸ್ ಕ್ಲಿಯರಿಟಿ ಮತ್ತು ಸೌಂಡ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಚೆಕ್ ಮಾಡ್ತೀನಿ.
I got nothing to hide.
ಈಗ ನಾನು ಮೈಕನ್ನ ಹತ್ರ ಹೋಗ್ತೀನಿ, ಫೋನ್ನ ಹತ್ತಿರ ನೀವು ಕೇಳಿಸ್ಕೋಬೋದು ಇದು ಸೌಂಡ್ ಯಾವ ರೀತಿ ಇದೆ ಅಂತೇಳಿ.
ಆನಂತರ ಇಲ್ಲಿ ಗೂಗಲ್ ಬಟನ್ ಇದೆ ನೋಡಿ, ಇದನ್ನು ನಾನು ಕ್ಲಿಕ್ ಮಾಡ್ತೀನಿ. ಈ ರೀತಿ ನೀವು ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು, ನಿಮಗೆ ಇಲ್ಲಿ ಕೆಳಗಡೆ ಮಾತಾಡೋದಕ್ಕೆ ಆಪ್ಷನ್ನ ತೋರಿಸ್ತಿದೆ.
Hi, I'm your assistant, here to help you throughout your day. Here are some things you can try saying to get started.
Hi Google, what's the time now?
The time zone in Old Haralapur, Harihar, Karnataka, is India Standard Time.
About my location. Hi Google.
When you ask a question, I use your precise location to give you more helpful answers. Your precise location comes from your phone or tablet and shows exactly where you are.
ಈ ರೀತಿ ನೀವು ಈಗ ಸಿಂಗಲ್ ಬಟನ್ನಲ್ಲಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ಗೂಗಲ್ ಅಸಿಸ್ಟೆಂಟ್ಗೆ ಇದು ಹೋಗುತ್ತೆ ನೋಡಿ. ಆನಂತರ ಈ ಮೊಬೈಲ್ನ ಕ್ಯಾಮ್ರಾ ಯಾವ ರೀತಿ ಇದೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಇದು ಮೈಕ್ರೋ ಆಗಿರುತ್ತೆ. ಆನಂತರ ಫ್ಲ್ಯಾಶು, ಟೈಮರು ಈ ರೀತಿ ಆಪ್ಷನ್ ಇದೆ. ಆನಂತರ ಇಲ್ಲಿ ಸೆಟ್ಟಿಂಗ್ನಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು ಫೋಟೋ ಸೈಜು, ಈ ರೀತಿ ನೀವು ಫೋಟೋ ಸೈಜನ್ನು ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಆನಂತರ ಇಲ್ಲಿ HDR, next auto ಇದೆ, ಆನ್ ಇದೆ, ಇದು ಆನ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಸೆಟ್ಟಿಂಗ್ ಬೇಕೋ ಆ ರೀತಿ ಮಾಡ್ಕೊಳ್ರಿ. ಆನಂತರ ನಿಮಗೆ ಇಲ್ಲಿ ರೆಸಲ್ಯೂಷನ್ 32 MP ಇದೆ, ನೆಕ್ಸ್ಟು 8 MP recommended ಅಂತಿದೆ. ಸೆಲ್ಫಿ ಫೋಟೋ ಮಿರರ್ ಇದೆ ಇದರಲ್ಲಿ. ಆನಂತರ ಈ ರೀತಿ ಎಲ್ಲ ಆಪ್ಷನ್ ಕೂಡ ಇದರಲ್ಲಿ ನೀವು ನೋಡ್ಬೋದು, ತುಂಬ ಆಪ್ಷನ್ಸು ಕೂಡ ಇದರಲ್ಲಿ ಇದೆ. ಜೊತೆಗೆ ಇಲ್ಲಿ ಗೂಗಲ್ ಆಪ್ಷನ್ ಕೂಡ ಇದರಲ್ಲಿ ಗೂಗಲ್ ಲೆನ್ಸ್ ಆಪ್ಷನ್ ಕೂಡ ಕೊಟ್ಟಿದ್ದಾನೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿ ಗೂಗಲ್ನಲ್ಲಿ ನೀವು ಇಮೇಜಸ್ ಕೂಡ ಇಲ್ಲಿ ಸರ್ಚ್ ಮಾಡ್ಕೋಬೋದು.
Tap shutter button to search.
ಜೊತೆಗೆ ಇಲ್ಲಿ ಮೇಲ್ಗಡೆ ನೋಡ್ಬೋದು ಟ್ರಾನ್ಸ್ಲೇಟು ಮತ್ತು ಗೂಗಲ್ ಲೆನ್ಸ್ ಯಾವ ರೀತಿ ವರ್ಕ್ ಆಗುತ್ತೋ ಆ ರೀತಿ ನೀವು ಇದನ್ನು ಬಳಸ್ಕೋಬೋದು. ಜೊತೆಗೆ ನೀವು ಗೂಗಲ್ ಲೆನ್ಸನ್ನು ಬಳಸೋದಕ್ಕೆ ಸೆಪ್ರೇಟಾಗಿ ಆ್ಯಪ್ನ ಇನ್ಸ್ಟಾಲ್ ಮಾಡಬೇಕಾಗೋದು.
Take
ಆದರೆ ಇದರಲ್ಲಿ ಡೈರೆಕ್ಟಾಗಿ ಕ್ಯಾಮ್ರಾದಲ್ಲೇ ಈ ಆಪ್ಷನನ್ನು ಕೊಟ್ಟಿದ್ದಾನೆ.
ಆನಂತರ ಇಲ್ಲಿ ಫೋಟೋ ನೆಕ್ಸ್ಟ್ ವೀಡಿಯೋ ಮೋಡಿಗೆ ಹೋಗ್ಬೇಕಾದ್ರೆ ಈ ರೀತಿ ನೀವು
ಕ್ಯಾಮ್ರಾದಲ್ಲಿ 1x ಮತ್ತು wide angle photo micro sensor ಕೊಟ್ಟಿದ್ದಾರೆ. ಇದರಲ್ಲಿ 8x zoom ಹೋಗ್ಬೋದು ಮತ್ತು ಒಳ್ಳೆ ಕ್ಲಿಯರಿಟಿಯಲ್ಲಿ ಕ್ಯಾಮ್ರಾ ಬರುತ್ತೆ. ಇದರಲ್ಲಿ ಒಳ್ಳೆ ಆಪ್ಷನ್ನು ಕೊಟ್ಟಿದ್ದಾರೆ. ವಿಡಿಯೋ ವಿಷಯಕ್ಕೆ ಹೋದರೆ ಇದರಲ್ಲಿ ಒಳ್ಳೆ ಕ್ಲಿಯರಿಟಿ ವಿಡಿಯೋ ಬರುತ್ತದೆ. ಇದರಲ್ಲಿ ಮ್ಯಾಕ್ರೋ ವಿಡಿಯೋ ಸಹ ಮಾಡ್ಬೋದು. ವಿಡಿಯೋ ವಿಷಯದಲ್ಲಿ ಮತ್ತೆ ಇದರಲ್ಲಿ 4K video 30 FPS ಮತ್ತು ಫುಲ್ HD 60 FPS video ಮಾಡ್ಬೋದು ಮತ್ತು ಸ್ಟೆಬಿಲೈಸೇಷನ್ ಆಪ್ಷನ್ ಇದರಲ್ಲಿ ಕೊಟ್ಟಿದ್ದಾರೆ. ಇದರಿಂದ ವಿಡಿಯೋ ಚೆನ್ನಾಗಿ ಬರುತ್ತದೆ. ಹಾಗೂ ಹಿಂದೆ ಮತ್ತು ಮುಂದೆ ಎರಡು ಕಡೆ ಕ್ಯಾಮ್ರಾದಲ್ಲಿ ಸ್ಪ್ಲ್ಯಾಶ್ ಲೈಟ್ ಕೊಟ್ಟಿದ್ದಾರೆ. ಮುಂದ್ಗಡೆ ಸ್ಪ್ಲ್ಯಾಶ್ ಲೈಟ್ ಕೊಟ್ಟಿದ್ದರೂ ಅದು ಕಾಣೋದಿಲ್ಲ, ಅದು ಫೋಟೋ ತೆಗೆದುಕೊಳ್ಳುವಾಗ ಮಾತ್ರ ಕಾಣುತ್ತೆ. ಇದರಲ್ಲಿ ಮತ್ತಷ್ಟು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಪೋರ್ಟ್ರೇಟ್ ಮೋಡ್ ಆಪ್ಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಹಿಂದ್ಗಡೆ ಮತ್ತು ಮುಂದ್ಗಡೆ ನೀವು ಈ ಫೋಟೋನ ಉಪಯೋಗಿಸ್ಕೋಬೋದು. ಕಟ್ಔಟ್ ಆಪ್ಷನ್ ಮತ್ತು ಇದರಲ್ಲಿ sport colour, night vision, cinematic, live filter ಮತ್ತು 108 MP camera, pro mode ಮತ್ತು ಸ್ಕ್ಯಾನರ್. ಇದರಲ್ಲಿ ಇಷ್ಟು ಆಪ್ಷನ್ ಕೊಟ್ಟಿದ್ದಾರೆ. ಮತ್ತು slow motion video, dual capture, AI sticker, sport colour ಮತ್ತು ಸ್ಪೀಡ್ ಕ್ಯಾಪ್ಚರ್ ಇಂಥ ಆಪ್ಷನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಬ್ಯಾಕ್ ಕ್ಯಾಮ್ರಾ 108 MP camera ಮತ್ತು ಫ್ರಂಟ್ 32 MP camera ಇದೆ. ಯಾವ್ಯಾವ ಟೈಪು ಇದು ಕ್ಯಾಮ್ರಾ ಬರುತ್ತೆ ಅಂತ ಫೋಟೋಸ್ನ ಈ ವಿಡಿಯೋದಲ್ಲಿ ಹಾಕ್ತೀನಿ, ನೋಡಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಮೊಬೈಲ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೆಳಗೆ ಹಾಕಿರ್ತೀನಿ, ಅಲ್ಲೋಗಿ ನೀವು ಬೈ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ like and share and comment ಮಾಡಿ ಮತ್ತು ಇದೇ ಥರದ ವಿಡಿಯೋ ಬೇಕಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.